ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ channel Tech for Kannadigas YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋದು ನಿಮಗೆ ನೋಟಿಫಿಕೇಶನ್ ಸೆಂಡ್ ಆಗಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ ಇದೆಯಲ್ಲ, ಅದನ್ನು ಒಂದ್ಸಲ ಕ್ಲಿಕ್ ಮಾಡಿ. ನಾನು ಹಾಕೋ ನೋಟಿಫಿಕೇಶನ್ ನಿಮಗೆ ಟಣ್ ಅಂತ ನಿಮ್ಮ ನೋಟಿಫಿಕೇಶನಲ್ಲಿ ಬರುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಅಂತಾನೆ ಅನ್ಬೋದು. ಯಾಕಂದ್ರೆ ತುಂಬಾ ಜನಕ್ಕೆ ಏನ್ ಪ್ರಾಬ್ಲಮ್ ಆಗಿರುತ್ತೆ, ತುಂಬಾ ಜನ ಮೊಬೈಲ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಈಗ ಬೇರೆ ಫ್ಲಿಪ್ಕಾರ್ಟ್ ಅಲ್ಲಿ ಸೇಲ್ ನಡೀತಾ ಇದೆ, ಇವಾಗ ಆಫರ್ಗಳು ತುಂಬಾ ನಡೀತಾ ಇದೆ ಮೊಬೈಲ್ಗಳಲ್ಲಿ, ಈ ಟಿವಿಗಳಲ್ಲಿ, ಎಲ್ಲದರಲ್ಲೂ ಕೂಡ, ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳಲ್ಲೂ ಕೂಡ ನಡೀತಾ ಇದೆ. ಬಟ್ ಈ ಟೈಮಲ್ಲಿ ತುಂಬಾ ಜನಕ್ಕೆ ಅಮೌಂಟ್ ಇರಲ್ಲ. ಯಾಕಂದ್ರೆ ಫುಲ್ ಕ್ಯಾಶ್ ಕೊಟ್ಬಿಟ್ಟು ತಗೊಳ್ಳೋ ಥರದಲ್ಲಿ ಯಾರಿಗೂ ಕೂಡ ಅಮೌಂಟ್ ಪ್ರಾಬ್ಲಮ್ ಅಲ್ಲಿ ಇರುತ್ತೆ. ಸೊ ಇಂಥ ಟೈಮಲ್ಲಿ ನೀವೇನಾದ್ರೂ EMIಗೆ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ವಿಡಿಯೋ ನಿಮ್ಗೋಸ್ಕರನೇ. ಯಾಕಂದ್ರೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಬೆಸ್ಟ್ EMI application, ನಿಮಗೆ ಯಾವುದೇ ಕ್ರೆಡಿಟ್ ಕಾರ್ಡ್ ಇಲ್ಲದೇನೆ ಆರಾಮಾಗಿ ನೀವು EMIಲಿ ನೀವು ಏನು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ಯಾವ ಅಪ್ಲಿಕೇಶನ್, ಅದನ್ನ ಹೇಗೆ ಯೂಸ್ ಮಾಡೋದು, ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ಕಡೆ ಕೂಡ ಅಪ್ಲಿಕೇಶನ್ ಲಿಂಕ್ ಮಾಡಿ ಆರಾಮಾಗಿ ಯೂಸ್ ಮಾಡ್ಬೋದು. ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಇಂಟ್ರೆಸ್ಟಿಂಗ್ ಆಗಿರೋ ರೀಲ್ಸ್ಗಳನ್ನ ಮಾಡ್ತಾ ಇರ್ತೀನಿ. ಕೆಳಗಡೆ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ರಾಜೇಂದ್ರ ಟೆಕ್ ಅನ್ನೋದು ನನ್ನ ಇನ್ಸ್ಟಾಗ್ರಾಮ್ ID, ಅಲ್ಲೋಗಿ ಫಾಲೋ ಮಾಡಿ. ಅಲ್ಲೂ ಕೂಡ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನೇ ಮಾಡ್ತಾ ಇರ್ತೀನಿ. ಹೇಳೋ ಅಪ್ಲಿಕೇಶನ್ ಬಂದು ಸ್ನ್ಯಾಪ್ ಮಿಂಟ್ ಅಂತ. ಇದು ಪ್ಲೇ ಸ್ಟೋರ್ ಅಲ್ಲಿ ಮತ್ತೆ ಆಪ್ ಸ್ಟೋರ್ ಅಲ್ಲಿ ಎರಡಲ್ಲೂ ಕೂಡ ಅವೈಲೇಬಲ್ ಇದೆ. ಈ ಅಪ್ಲಿಕೇಶನ್ ಏನಪ್ಪ ಸ್ಪೆಷಾಲಿಟಿ ಅಂತಂದ್ರೆ, ಈ ಅಪ್ಲಿಕೇಶನ್ ₹100 ವಸ್ತು, ₹100, ₹200 ವಸ್ತುನು ಕೂಡ ನೀವು EMI ತಗೋತೀನಿ ಅಂದ್ರೆ EMI ತಗೋಬಹುದು. ಅಂದ್ರೆ ನೀವು ಎಷ್ಟು ಕಡಿಮೆ ಬಜೆಟ್ ಇದ್ರು ಕೂಡ ಎಲ್ಲಾನು EMI ಕೊಡ್ತಾರೆ. ಅಷ್ಟು ಒಳ್ಳೆ ಅಪ್ಲಿಕೇಶನ್. ನೀವು ಯಾವ ಪ್ರಾಡಕ್ಟ್ನ ಬೇಕಾದ್ರೂ ತಗೋಬಹುದು. ಸುಮಾರು ಪ್ರಾಡಕ್ಟ್ಗಳನ್ನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಬಟ್ ನಿಮ್ಮ ಪ್ಯಾನ್ ಕಾರ್ಡು ಮತ್ತೆ ನಿಮ್ಮ ಫೋನ್ ನಂಬರ್ ಎರಡು ಲಿಂಕ್ ಆಗಿರೋ ಪಾನ್ ಕಾರ್ಡ್ ಇರಬೇಕು. ಯಾಕಂದ್ರೆ ಪಾನ್ ಕಾರ್ಡು ನಿಮ್ದು ಸಿಬಿಲ್ ಸ್ಕೋರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಈ ಅಪ್ಲಿಕೇಶನ್. ಯಾಕಂದ್ರೆ ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಕಡಿಮೆ ಬರುತ್ತೆ. ಆಮೇಲೆ ನೀವು ಏನಾದ್ರು ಚೆನ್ನಾಗಿ EMI ಕಟ್ಕೊಂಡು ಹೋದ್ರೆ ನೆಕ್ಸ್ಟ್ ನಿಮಗೆ ಕ್ರೆಡಿಟ್ ಲಿಮಿಟ್ ಕೂಡ ಜಾಸ್ತಿ ಆಗುತ್ತೆ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ನೀವು ಏನಾದ್ರು ಓಪನ್ ಮಾಡಿದಾಗ ನಿಮ್ಗೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ನಿಮ್ಗೆ ಒಂದು ತಕ್ಕ ಮಟ್ಟ ಕೊಡ್ತಾರೆ. ಸೊ ಅದನ್ನ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಮತ್ತೆ ಈ ಅಪ್ಲಿಕೇಶನ್, ಈ EMI ಏನಂದ್ರೆ ನಿಮ್ಗೆ 3 ತಿಂಗಳ ತನಕನೂ ಯಾವುದೇ ತರದ ನೋ ಬಡ್ಡಿನೇ ಇರಲ್ಲ. ನೀವು ಯಾವ ಪ್ರಾಡಕ್ಟ್ನ ತಗೊಂಡ್ರು ಕೂಡ 3 ತಿಂಗಳ ಗಂಟ ಬಡ್ಡಿ ಇಲ್ಲ. ಕೆಲವೊಂದು ನೀವೇನಾದ್ರೂ ಫ್ಲಿಪ್ಕಾರ್ಟ್ ಅಲ್ಲಿ ಹೋಗಿ ಪರ್ಚೇಸ್ ಮಾಡಿದ್ರೆ ಬಡ್ಡಿ ಇರುತ್ತೆ. ಬಟ್ ಅವ್ರದ್ದೇ ಅಪ್ಲಿಕೇಶನ್ ಕೂಡ ಸ್ಟೋರ್ ಇದೆ, ಅಂದ್ರೆ ಎಲ್ಲ ಪ್ರಾಡಕ್ಟ್ಗಳು ಕೂಡ ಅವ್ರ ಅಪ್ಲಿಕೇಶನ್ ಅಲ್ಲೇ ಸಿಗುತ್ತೆ.
ಸೊ ಅಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ತುಂಬ ವಸ್ತುಗಳಿಗೆ 3 ತಿಂಗಳ ತನಕ ಬಡ್ಡಿನೇ ಇಲ್ದೇನೆ ಈ ಅಪ್ಲಿಕೇಶನಲ್ಲಿ ಲೋನ್ನ ಕೊಡ್ತಾರೆ. ಅಂದರೆ EMIಲಿ ನಿಮಗೆ ಪ್ರಾಡಕ್ಟ್ನ ಕೊಡ್ತಾರೆ. ಸೊ ತುಂಬ ಒಳ್ಳೆ ಅಪ್ಲಿಕೇಶನು. ಅದನ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ಹೇಳ್ತೀನಿ ಕೇಳಿ. ಫಸ್ಟು ಈ ಅಪ್ಲಿಕೇಶನ್ನ ನಿಮ್ಮ ಪ್ಲೇಸ್ಟೋರಲ್ಲಿ ಅಥವಾ ಆಪ್ ಸ್ಟೋರಲ್ಲಿ, ಆಪಲ್ ಆಗಿರೋ ಆಪ್ ಸ್ಟೋರ್, ಪ್ಲೇಸ್ಟೋರ್ ಆಗಿರೋ ಗೂಗಲ್ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ. ಅಲ್ಲೋಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಎರಡು ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಬೇಕಾದ್ರೆ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಫಸ್ಟ್ ನೀವು ಲಾಗಿನ್ ಮಾಡಬೇಕಾಗುತ್ತೆ. ನಿಮ್ಮ ಫೋನ್ ನಂಬರ್ನ ಕೊಟ್ಬಿಟ್ಟು ಅದನ್ನು ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡಾದ್ಮೇಲೆ ನಿಮಗೆ ಮತ್ತೆ ಇನ್ನೊಂದು ಪ್ರೊಫೈಲ್ ಓಪನ್ ಮಾಡಿದ ತಕ್ಷಣ ನಿಮಗೆ ಪ್ರೊಫೈಲ್ ಕಾಣಿಸುತ್ತೆ. ಅಲ್ಲೂ ಕೂಡ ಇನ್ನೊಂದ್ಸಲ ಮತ್ತೆ ನಿಮ್ಮ ಪ್ಯಾನ್ ಕಾರ್ಡ್ಗೆ ಲಿಂಕ್ ಆಗಿರೋ ಫೋನ್ ನಂಬರ್ನ ಹಾಕಿ ಅಲ್ಲಿ ಲಾಗಿನ್ ಮಾಡಿ, OTPನ ಎಂಟ್ರಿ ಮಾಡಿ ಅಲ್ಲಿ ಲಾಗಿನ್ ಮಾಡಿ. ಅದಾದಮೇಲೆ ನಿಮಗೆ ಪೂರ್ತಿ ಇಂಟರ್ಫೇಸ್ ಕಾಣಿಸುತ್ತೆ. ನಿಮ್ಮ ಅಲ್ಲಿ ಪ್ರತಿಯೊಂದು ಎಲ್ಲ ಮೊಬೈಲ್ಗಳು, ಎಲ್ಲ TVಗಳು, ಎಲ್ಲ ಮಾಮೂಲಿ ಎಲೆಕ್ಟ್ರಾನಿಕ್ ಎಲ್ಲ ವಸ್ತುಗಳು ನಿಮ್ಗೆ ಏನೇನಿದೆ ಎಲ್ಲ ಕೂಡ ಅಲ್ಲಿ ಶೋ ಆಗ್ತಿರುತ್ತೆ. ನಿಮಗೆ ಅವ್ರದ್ದೇ ಆದಂಥ ಅಪ್ಲಿಕೇಶನಲ್ಲಿ ಸ್ಟೋರ್ ಇದೆ. ಸೊ ನಿಮಗೆ ಅಲ್ಲೇ ಎಲ್ಲ ಸಿಗುತ್ತೆ ನೋಡಿ. ಬಟ್ ಪ್ರೈಸ್ ಏನಾದ್ರು ನಿಮಗೆ ಫ್ಲಿಪ್ಕಾರ್ಟಲ್ಲಿ ಕಡಿಮೆ ಇದೆ ಅಂದರೆ ಅಲ್ಲೂ ಪರ್ಚೇಸ್ ಮಾಡ್ಬೋದು. ಅದು ಹೇಗೆ ಅಂತ ಹೇಳ್ತೀನಿ. ಫಸ್ಟು ಅಲ್ಲಿ ನಿಮ್ಗೆ ಯಾವ್ದು ಬೇಕಾದ್ರೂ ಅಲ್ಲೇ ಕಡಿಮೆ ಸಿಗುತ್ತೆ ಅಂದರೆ ಅಲ್ಲೇ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಇನ್ಸ್ಟಾಲ್ ಮಾಡಿ ಅಲ್ಲಿ ಲಾಗಿನ್ ಮಾಡಿದ್ಮೇಲೆ ನೀವು ಫಸ್ಟು ನೀವು ಯಾವ್ದಾದ್ರು ಒಂದು ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿ. ಜಸ್ಟ್ ನಿಮಗೆ ಕ್ರೆಡಿಟ್ ಸ್ಕೋರ್, ನಿಮ್ಮ ಕ್ರೆಡಿಟ್ ಎಷ್ಟು ಕೊಡ್ತಾರೆ ಲಿಮಿಟ್ ನೋಡ್ಬಿಟ್ಟು ಪರ್ಚೇಸ್ ಮಾಡೋಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ. ಸುಮ್ಮನೆ ಅಲ್ಲಿ EMIನೂ ಕೂಡ ನಿಮ್ಗೆ ಇಷ್ಟ ಬಂದದನ್ನು ಸೆಲೆಕ್ಟ್ ಮಾಡಿ. ನೀವು ಡೌನ್ ಪೇಮೆಂಟ್ನ ಮಾಡಬೇಕಾಗುತ್ತೆ. ಕೆಲವೊಂದಕ್ಕೆ ಇರಲ್ಲ, ಬಟ್ ಕೆಲವೊಂದಕ್ಕೆ ಒಂದು 10% ಇಲ್ಲ 7% ಡೌನ್ ಪೇಮೆಂಟ್ ಕೇಳುತ್ತೆ. ಅದು ನಿಮ್ಮ ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತೀರಾ ಅದ್ರ ಮೇಲೆ ಡೌನ್ ಪೇಮೆಂಟ್ ಡಿಪೆಂಡ್ ಆಗುತ್ತೆ. ಸೊ ಡೌನ್ ಪೇಮೆಂಟ್ನ ಸೆಲೆಕ್ಟ್ ಮಾಡಿಬಿಟ್ಟು ಈಗ ಬೇಸಿಕ್ ಆಗಿ ನಿಮ್ಮ ಕ್ರೆಡಿಟ್ ಸ್ಕೋರ್ ಚೆಕ್ ಮಾಡೋದಕ್ಕೆ ನಿಮ್ಗೆ ಎಷ್ಟು ಲಿಮಿಟ್ ಕೊಡ್ತಾರೆ ಅಂತ ಚೆಕ್ ಮಾಡೋದಕ್ಕೋಸ್ಕರ ಈ ಸ್ಟೆಪ್ನ ಫಾಲೋ ಮಾಡಿ. ಸೊ ಸೆಲೆಕ್ಟ್ ಮಾಡಿದ್ಮೇಲೆ ನಿಮ್ಗೆ ಯಾವುದು ನೆಕ್ಸ್ಟ್ ಒತ್ತಿ. ನೆಕ್ಸ್ಟ್ ಒತ್ತಾಗ ನಿಮಗೆ ಅಡ್ರೆಸ್ ಕೇಳುತ್ತೆ. ನಿಮ್ಮ ಅಡ್ರೆಸ್ ನಿಮ್ಗೆ ಯಾವ ಲೊಕೇಶನ್ಗೆ ನಿಮಗೆ ಬೇಕು ಆ ಲೊಕೇಶನ್ನ ಹಾಕಿ, ನಿಮ್ಮ ಮನೆ ಅಡ್ರೆಸ್ಸು ಪೂರ್ತಿ ಎಲ್ಲ ಡೀಟೇಲ್ಸ್ ಹಾಕಿ ನೆಕ್ಸ್ಟ್ ಪೇಜನ್ನು ಓಪನ್ ಮಾಡಿ. ನೆಕ್ಸ್ಟ್ ಪೇಜ್ ಓಪನ್ ಮಾಡಿದಾಗ ಅಲ್ಲಿ ನಿಮಗೆ ಪಾನ್ ಕಾರ್ಡ್ ಡೀಟೇಲ್ಸ್ನ ಕೇಳುತ್ತೆ. ನಿಮ್ಮ ಪಾನ್ ಕಾರ್ಡು ಮತ್ತು ನಿಮ್ಮ ಫೋನ್ ನಂಬರ್, ನಿಮ್ಮ ನೇಮು, ನಿಮ್ಮ ಡೇಟ್ ಆಫ್ ಬರ್ತು, ನಿಮಗೆ ಪಾನ್ ಕಾರ್ಡ್ ಪರ್ಸನಲ್ ಐಡೆಂಟಿಫಿಕೇಷನ್ಗೆ ಅದನ್ನು ಪಾನ್ ಕಾರ್ಡು ಕನ್ಫರ್ಮ್ ಆಗಿ ಕಂಪಲ್ಸರಿ ಇದ್ದೇ ಇದೆ. ಸೊ ಅದನ್ನು ಕೊಡಲೇಬೇಕು. ಅದನ್ನೆಲ್ಲ ಡೀಟೇಲ್ಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ಎಷ್ಟು ಲಿಮಿಟ್ ಕೊಡ್ತಾರೆ ಅಂದರೆ ಎಷ್ಟು ಅಮೌಂಟ್ ನಿಮಗೆ ಲೋನಾಗಿ ಅಪ್ರೂವ್ ಆಗಿ ಕೊಡ್ತಾರೆ ಅನ್ನೋದನ್ನ ಶೋ ಅಪ್ ಮಾಡ್ತಾರೆ. ಅದನ್ನು ನೋಡ್ಬಿಟ್ಟು ನಿಮಗೆ ನೀವು ಯಾವ ಪ್ರಾಡಕ್ಟ್ನ ನಿಮಗೆ 20,000ನೋ 30,000ನೋ 25, 30, 40, 50 ತನಕನೂ ಹೋಗುತ್ತೆ. ಅದು ಸಿವಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಆ ರೀತಿ ತೋರಿಸುತ್ತೆ. ನನಗೂ ತೋರಿಸಿದೆ, ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಸ್ಟಾರ್ಟಿಂಗಲ್ಲಿ 25,000 ಕೊಟ್ಟಿದ್ದಾರೆ. ನಾನು ಒಂದೇ ಸಲ ತೊಗೊಂಡಿದ್ದದ್ರಲ್ಲಿ. ಅದನ್ನ ಬಿಟ್ಟರೆ ಮತ್ತೆ ಏನು EMIಲಿಗೆ ಹೋಗಿಲ್ಲ, ಅದಕ್ಕೆ ಇನ್ಕ್ರೀಸ್ ಆಗಿಲ್ಲ. ಬಟ್ ಸ್ಟಾರ್ಟಿಂಗ್ ಕೊಟ್ಟಿದ್ದು ನನಗೆ 25,000. ಇದೇ ಥರ ನಿಮಗೆ ಲಿಮಿಟ್ಗಳು ಕೊಡ್ತಾರೆ. ಅದನ್ನು ನೋಡ್ಬಿಟ್ಟು ನಿಮ್ಗೆ ಯಾವ್ದು ಬೇಕು, ಅವ್ರು ಎಷ್ಟು ಕೊಡ್ತಾರೆ ಆ ಲಿಮಿಟ್ ಒಳಗಡೆ ನಿಮ್ಗೆ ಯಾವುದೇ ಪ್ರಾಡಕ್ಟ್ನವರು ಪರ್ಚೇಸ್ ಮಾಡ್ಬೋದು. ನೀವೇನಾದರೂ ಫ್ಲಿಪ್ಕಾರ್ಟಲ್ಲಿ ಏನಾದರೂ ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನು ಈ ಥರ ಅಪ್ಲಿಕೇಶನ್ ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂದ್ರೆ ಅಲ್ಲೇ ಕೆಳಗಡೆ ನೀವು ಅಪ್ಲಿಕೇಶನ್ ಸ್ಕ್ರಾಲ್ ಮಾಡಿದ್ರೆ ಕೆಳಗಡೆ ಎಲ್ಲ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ತೋರಿಸುತ್ತೆ. ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಮೈತ್ರಿ, ಸುಮಾರು ಶಾಪಿಂಗ್ ಇರೋಂಥ ಪ್ಲಾಟ್ಫಾರ್ಮ್ಗಳನ್ನ ತೋರಿಸುತ್ತೆ, ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳೆಲ್ಲಾನು. ಸೊ ನನಗೆ ಜಸ್ಟ್ ನಿಮಗೆ ಫ್ಲಿಪ್ಕಾರ್ಟ್ ತೋರಿಸ್ತೀನಿ. ಫ್ಲಿಪ್ಕಾರ್ಟ್ಗೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಪೇಜ್ ಬರುತ್ತೆ. ಅಲ್ಲಿ ಗಿಫ್ಟ್ ಕಾರ್ಡ್ ಬೇಕಾದ್ರೆ ನಿಮಗೆ ಗಿಫ್ಟ್ ಕಾರ್ಡ್ ತಗೊಳ್ತೀನಿ ಅಂದರೆ ದುಡ್ಡು ಹಾಕ್ಬಿಟ್ಟು ಬೇಕಾದ್ರೆ ಅದನ್ನ ಗಿಫ್ಟ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಅದನ್ನ ಬೇಡ ಅಂದರೆ ಕೆಳಗಡೆ ಲಾಂಚ್ ಫ್ಲಿಪ್ಕಾರ್ಟ್ ಆಪ್ ಅಂತಿದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಫ್ಲಿಪ್ಕಾರ್ಟ್ಗೆ ಹೋಗುತ್ತೆ. ಅಂದರೆ ಇವ್ರ ಅಪ್ಲಿಕೇಶನ್ ಮುಖಾಂತರ ಫ್ಲಿಪ್ಕಾರ್ಟ್ಗೆ ಹೋಗುತ್ತೆ. ಆ ಫ್ಲಿಪ್ಕಾರ್ಟಲ್ಲಿ ನಿಮಗೆ ಮಾಮೂಲಿ ನಿಮ್ಮ ಫ್ಲಿಪ್ಕಾರ್ಟಲ್ಲಿ ಯಾವ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಅದನ್ನೆಲ್ಲ ಹುಡುಕಿ ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕು ಅದನ್ನ ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ಅಷ್ಟೇ. ನಾನೊಂದು ಮೊಬೈಲು ತೋರಿಸ್ತಾ ಇದ್ದೀನಿ. ನೀವು ಆ ಥರ ರೀತಿ ಯಾವ ಬೇಕೋ ಆ ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಾರ್ಟ್ಗೆ ಹಾಕಿ. ಫಸ್ಟು ನೀವು ಯಾವ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದ್ರೆ ಅದನ್ನ ಕಾರ್ಟ್ಗೆ ಹಾಕಿ. ಕಾರ್ಟ್ ಹಾಕೊಂಡ್ಮೇಲೆ ನೆಕ್ಸ್ಟು ಕಾರ್ಟಲ್ಲಿ ಓಪನ್ ಮಾಡಿ. ನಿಮಗೆ ಕೆಳಗಡೆ ಇವ್ರ ಲಿಂಕ್ ಆಗಿರೋದು ಕೆಳಗಡೆ ನಿಮಗೆ ಆಪ್ಷನ್ ತೋರಿಸುತ್ತೆ, ಎಷ್ಟು ಮಂತಲ್ಲಿ ನೀವು ಪೇ ಮಾಡ್ತೀರಿ, ಯಾವ ರೀತಿ ಅದನ್ನೆಲ್ಲ ನಿಮಗೆ EMI option ತೋರಿಸುತ್ತೆ ಅಲ್ಲೇ ಕೆಳಗಡೆ. ಅದನ್ನು ಕೂಡ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿಬಿಟ್ಟು ಮತ್ತೆ ನೀವು ಕಂಟಿನ್ಯೂ ಮಾಡಿದ್ರೆ ನಿಮಗೆ ಸೇಮ್ ಈ ಅಪ್ಲಿಕೇಶನ್ ಸ್ನ್ಯಾಪ್ಮಿಂಟಿಗೆ ಹೋಗಿ ಮತ್ತೆ ನಿಮ್ಮ ಆರ್ಡರ್ ನಿಮ್ಮ ಲಿಮಿಟ್ ಮೇಲೆ ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತೀರಿ. EMI convert ಆಗಿ ನಿಮ್ಮ ಲೊಕೇಶನ್ಗೆ ಆರ್ಡರ್ ಬುಕ್ ಆಗುತ್ತೆ. ನೀವೇನಾದ್ರೂ ಫ್ಲಿಪ್ಕಾರ್ಟ್ ಆ್ಯಪಲ್ಲಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ನಿಮ್ಮ ಅಂದರೆ ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಕೆಲವೊಬ್ರಿಗೆ ಅಲ್ಲಿ ಕೊಟ್ಟರೆ ಲಿಮಿಟ್ಗಿಂತನೂ ಜಾಸ್ತಿ ಕೊಡ್ತಾರೆ. ಬಟ್ ಇಲ್ಲಿ ಡೌನ್ ಪೇಮೆಂಟ್ನು ಬೇಕಾದ್ರೆ ಕಟ್ಟೋ ಹಾಗಿಲ್ಲ, ನೀವು ಡೌನ್ ಪೇಮೆಂಟ್ ಇಲ್ಲೇನೂ ಕಟ್ಬೋದು. ಅಂದರೆ ನಿಮ್ಮ ಫೋನ್ ನಂಬರ್ ಲಾಗಿನ್ ಮಾಡಿದ್ರೆ ಫಸ್ಟೇ ನೀವು ಫ್ಲಿಪ್ಕಾರ್ಟ್ನ ಯೂಸ್ ಮಾಡೋರಾಗಿದ್ರೆ ತುಂಬ ಆರ್ಡರ್ನು ಪರ್ಚೇಸ್ ಮಾಡಿದರೆ ನೀವು ಅದೇ ನಂಬರ್ನ ಕೊಟ್ಬಿಟ್ಟು ಇಲ್ಲಿ ಲಾಗಿನ್ ಮಾಡಿದ್ರೆ ನಿಮಗೆ ಇನ್ನೂ ಬೆನಿಫಿಟ್ ಸಿಗುತ್ತೆ. ಅಂದರೆ ಫ್ಲಿಪ್ಕಾರ್ಟ್ ಕಡೆಯಿಂದನೂ ನಿಮ್ಮ ಆರ್ಡರ್ ಡೀಟೇಲ್ಸು ನಿಮ್ಮದೆಲ್ಲ ಚೆಕ್ ಮಾಡಿ ನಿಮಗೆ ಕ್ರೆಡಿಟ್ ಲಿಮಿಟ್ನು ಕೂಡ ಜಾಸ್ತಿ ಮಾಡ್ತಾರೆ. ಮತ್ತು ನೀವು ಪರ್ಚೇಸ್ ಮಾಡಬೇಕಾದ್ರೆ ಯಾವುದೋ ಡೌನ್ ಪೇಮೆಂಟ್ನು ಕೂಡ ಕೇಳಲ್ಲ, ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನೀವು ಆ ಅಪ್ಲಿಕೇಶನಲ್ಲಿ ಅಂದರೆ ಡೈರೆಕ್ಟ್ ನೀವು ಸ್ನ್ಯಾಪ್ಮಿಂಟಲ್ಲಿ ಏನಾದರೂ ಪರ್ಚೇಸ್ ಮಾಡ್ತೀನಿ ಅಂದರೆ ಡೌನ್ ಪೇಮೆಂಟ್ ಮಾಡ್ತೀನಿ ಅಂದರೂ ಕೂಡ ಅಲ್ಲಿ ಡೌನ್ ಪೇಮೆಂಟ್ನ ಮಾಡಬೇಕು. ಕೆಲವೊಂದು ಪ್ರಾಡಕ್ಟ್ ಅಲ್ಲೇ ಇದೆ, ಸೊ ಅದನ್ನು ಚೆಕ್ ಮಾಡಿಬಿಟ್ಟು ಪರ್ಚೇಸ್ ಮಾಡಿ. ಬಟ್ ಇದರಲ್ಲಿ 3 ತಿಂಗಳಿಗೆ ಯಾವುದೇ ಥರದ ಬಡ್ಡಿ ಇಲ್ಲದೆ ಆಫರು ಫ್ಲಿಪ್ಕಾರ್ಟಲ್ಲಿ ನಿಮಗೆ ಸಿಗಲ್ಲ. ಬಟ್ ಆ ಅಪ್ಲಿಕೇಶನ್ ನಿಮಗೆ 3 ತಿಂಗಳಿಗೆ ನೀವೇನಾದರೂ ಪರ್ಚೇಸ್ ಕಟ್ಬಿಟ್ಟು ತಗೋತೀನಿ ಅಂದರೆ ನಿಮಗೆ ಬಡ್ಡಿ ಇಲ್ಲದೇ ಸಿಗುತ್ತೆ ಅವ್ರದ್ದೇ ಆದ ಸ್ನ್ಯಾಪ್ಮಿಂಟ್ ಅಪ್ಲಿಕೇಶನಲ್ಲಿ. ಸೊ ನೋಡಿ ನಿಮಗೆ ಎಲ್ಲಿ ಪರ್ಚೇಸ್ ಮಾಡಬೇಕು ಅನಿಸುತ್ತೆ, ನಿಮಗೆ EMIಲಿ ಯಾವುದು ಬೆಸ್ಟ್ ಅನಿಸುತ್ತೆ ಅದನ್ನು ನೋಡ್ಬಿಟ್ಟು ಪರ್ಚೇಸ್ ಮಾಡಿ. ನೋಡಿ, ನೀವು ಏನಾದ್ರು ಪರ್ಚೇಸ್ ಮಾಡ್ತೀನಿ EMI purchase ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಈ ಅಪ್ಲಿಕೇಶನ್ ತುಂಬ ಯೂಸ್ ಆಗುತ್ತೆ. ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. EMI purchase ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್ ಎಲ್ರಿಗೂ.